ನಿನ್ನೆ ಮೊನ್ನೆ ತಾನೇ ಆಸೆ ಆಸೆ ಅನ್ಕೊಂಡು ದೋಸೆ ಮಾಡಿಸ್ಕೊಂಡ್ ತಿಂದಲ್ಲೇ ಅತ್ತೆ. ದೋಸೆಗೆ ಆಲೂಗೆಡ್ಡೆ ಪಲ್ಯನೇ ಬೇಕು ಅಂತ ನನ್ ಜೀವ ತಿಂತಿದ್ದಲ್ಲೇ. ಕೊನೆಗೂ ನನಗ್ ನೆಮ್ಮದಿ ಕೊಡಕ್ಕೆ ಬಿಟ್ಟೋಗ್ಬಿಟ್ಟಲ್ಲೇ. ಅಯ್ಯಪ್ಪ, ಯಾರು ಕೇಳಿಸ್ಕೊಳ್ಳಿಲ್ಲ ತಾನೇ? ದುಃಖ ಕೊಡಕ್ ಬಿಟ್ಟೋಗ್ಬಿಟ್ಟಲ್ಲೇ. ಏನಂದ್ರೆ ಏನಿದು, ಇಷ್ಟೊತ್ತಾದ್ರೂ ನಿಮ್ಮಣ್ಣ ಸುಬ್ಬಣ್ಣ ಅವ್ರ ಹೆಂಡತಿ ಸುಬ್ಬಕ್ಕರ್ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ದಾರಿ ಕಾದು ಕಾದು ನಮಿಗಂತೂ ಸಾಕಾಯ್ತು. ಏನ್ ಮಾಡ್ತೀರಾ ನೋಡಿ, ಮುಂದಿನ ಕಾರ್ಯಕ್ರಮಗಳು ನಡೆಸ್ತೀರೋ ಅಥವಾ ಹಿಂಗೆ ಕತ್ಲಾಗೋವರೆಗೂ ಕಾಯ್ತಾ ಕುತ್ಕೊಂತೀರೋ? ಅಲ್ಲೇ ನೋಡಿ, ಸುಬ್ಬಕ್ಕರ್ ಬಂದೇ ಬಿಟ್ರಲ್ಲ. ಅತೆ, ನನ್ ಪ್ರೀತಿ ಅತೆ, ನಾನೇನ್ ಅನ್ಯಾಯ ಮಾಡಿದ್ನೆ ಅತೆ, ನನ್ನ ಬಿಟ್ಟೋದ್ಯಲ್ಲ. ಅತ್ಯಮ್ಮ, ಸುಬ್ಬತ್ಯಮ್ಮ, ಏನತ್ಯಮ್ಮ ಇದು ನಿಮ್ಮ ಓವರ್ ಆಕ್ಟಿಂಗು? ಎಲ್ಲಾರು ಅಮ್ಮ ಚೇರಿಂದ ಉಲ್ಡ್ ಗಿಲ್ಡ್ ಹೋಗ್ಬಿಟ್ಟಾಳು ಅತ್ಯಮ್ಮ. ಫಸ್ಟ್ ಅಮ್ಮನ್ ಮೇಲಿಂದ ಇಳೀರಿ. ಏನ್ ನೀವು ಬರ್ತಿದ್ದಂಗೆ ಈ ತರ ಮೈ ಮೇಲೆ ಡೈ ಹೊಡೆದ್ಬಿಟ್ರಲ್ಲ. ನಮ್ಮತ್ತೆ ಮೇಲಿರೋ ಲವ್ ನನಗೆ. ಏನ್ ಸುಬ್ಬಕ್ಕ ಇದು, ಒಬ್ರೇ ಬಸ್ ಹತ್ಕ ಬಂದ್ಬಿಟ್ರಾ? ಸುಬ್ಬಣ್ಣನ್ ಎಲ್ ಬಿಟ್ಟು ಬಂದ್ರಿ? <laughs> ನಮ್ಮನೇರು ಅವ್ರ ಅಮ್ಮನ್ ಮೇಲೆ ಇದ್ದಿದ್ ಪ್ರೀತಿಗೆ ಅವ್ರನ್ನ ಕಳ್ಕೊಂಡ್ ದುಃಖ ತಡಿಯಾಕಾಗ್ದಲೆ ಎರಡು ಪೆಗ್ ಹಾಕೊಂಡ್ ಬರೋಣ ಅಂತ ಹೋಗಿದ್ದಾರೆ ಕಣೆ. ಇರು, ಇನ್ನೊಂದ್ 5 ನಿಮಿಷದಲ್ಲಿ ಬಂದ್ಬಿಡ್ತಾರೆ. ಆ ಎಣ್ಣೆ ಎಣ್ಣೆ ಹೊಡಿಯಕ್ ಹೋದ್ನ ನಮ್ಮಣ್ಣ? ಸರಿ ಅತ್ಯಮ್ಮ, ನೀವು ಫಸ್ಟ್ ನಮ್ಮ ಅಮ್ಮನ್ ಮೇಲಿಂದ ಕೆಳಗಡೆ ಇಳೀರಿ. ಅಗಳೇ ಸುಬ್ಬಣ್ಣವ್ರು ಬಂದೇ ಬಿಟ್ರಲ್ಲ. ಅಮ್ಮ ಹೋಗ್ಬಿಟ್ಟಲ್ಲೇ ಯವ್ವ. ಕೈ ತುತ್ತು ತಿನ್ನಿಸ್ತಿದ್ದಿದ್ ನಮ್ಮಮ್ಮ ಹೋಗ್ಬಿಟ್ಲಲ್ಲಪ್ಪ. ಮಳೆ ಚಳಿಲಿ ನನ್ ಹೆಂಡತಿ ಚಡ್ಡಿ ಒಣಗಿಸ್ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀನು ಒಲೆ ಹತ್ರ ಇಟ್ಟು ಇಟ್ಟು ನನ್ ಚಡ್ಡಿ ಒಣಗಿಸ್ಕೊಡ್ತಿದ್ದಲ್ಲೇ ಅಮ್ಮ. ನನ್ ಹೆಂಡತಿ ಹರಿದೋಗಿರೋ ಚಡ್ಡಿನ ಹೊಲಿದಲೆ ಹಂಗೆ ಹಾಕಳಿ ಅಂತ ಹೇಳಿದ್ರು. ಸೂಜಿ ದಾರ ತಗೊಂಡ್ ಹೊಲ್ದು ಹೊಲ್ದು ಕೊಡ್ತಿದ್ದಲ್ಲೇ ಅಮ್ಮ. ಜಿನಿ, ನಿಮ್ ರಾವ್ ಹೊಡಿಯ ಎಣ್ಣೆ ಹೊಡ್ಕೊಂಬಂದು ನನ್ನನ್ನು ತೆಗಳ್ತಿದ್ದೀರಾ ಅಥವಾ ನಿಮ್ಮಮ್ಮನ ಹೊಗಳ್ತಿದ್ದೀರಾ? ನನಗೆ ಒಂದು ಗೊತ್ತಾಗ್ತಿಲ್ಲ. ನಿಮಗೆ ನಿಮ್ಮಮ್ಮ ಹೋಗಿರೋದು ಇಂಪಾರ್ಟೆಂಟಾ ಅಥವಾ ನಿಮ್ಮ ಚಡ್ಡಿನೇ ಇಂಪಾರ್ಟೆಂಟಾ? ಇವಾಗ ಬೆಳಗ್ಗೆ ಬೆಳಗ್ಗೆ ಎದ್ದು ಚಡ್ಡಿ ಹಾಕೊಂಬಂದಿದ್ದೀರಾ ಇಲ್ಲ ಹಂಗೆ ಬಂದಿದ್ದೀರಾ? ಬಂದಿದ್ ಬಂದಿಲ್ಲೇ ಬರೀ ಚಡ್ಡಿ ಬಗ್ಗೆನೇ ಮಾತಾಡ್ತಿದ್ದೀರಲ್ಲ. ಮನೆಗೆ ಇನ್ನೊಂದು ನಾಲ್ಕು ಹೊಸ ಚಡ್ಡಿ ತಂದ್ಕೊಳ್ಳೋದಲ್ದಲೆ ಹೊಲ್ಕೊಡೆ ಸುಬ್ಬಿ, ಒಣಗಿಸ್ಕೊಡೆ ಸುಬ್ಬಿ ಅಂತ ನನ್ನ ಜೀವ ತಿಂತೀರಾ. ಆಹಾ, ನಿಮ್ಮಮ್ಮ ಹೊಲ್ಕೊಟ್ಟಿದ್ಕೆ ಏನ್ ಬಾರಿ ಒಲೆ ಹತ್ರ ಇಟ್ಟು ಒಣಗಿಸ್ಕೊಟ್ಟಿದ್ಕೆ ಏನ್ ಅಟ್ಟದ ಮೇಲೆ ಹತ್ತು ಕೂರಿಸ್ತಿದ್ದೀರಾ? ಹೋಗ್ಲಿ ಬುಡೆ ಸುಬ್ಬಿ, ನಮ್ಮಮ್ಮನ ಮೇಲಿರೋ ಫೀಲಿಂಗಿಗೆ ಒಂದ್ ಪೆಗ್ ಜಾಸ್ತಿ ಹಾಕೊಂಬಿಟ್ಟೆ ಕಣೆ ಮಾರಾಗಿತ್ತಿ. ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು ಅಂತಾನೇ ಗೊತ್ತಾಗ್ತಿಲ್ಲ. ಲೋ ಸುಬ್ಬಣ್ಣ, ನಿನ್ನ ಬಾಯಿಗಳೇ ಯಾಕೋ ಗಂಡ ಹೆಂಡತಿ ಬರ್ತಿದ್ದಂಗೆ ನಮ್ಮ ಅಮ್ಮನ ಮೇಲೆ ಹೊತ್ತು ಕೂತಿರಲ್ಲ ನಿಮ್ಗಳ ಮಾರೆಗಳೇ. ಎಲ್ಲಾದ್ರೂ ಚೇರ್ ಮೇಲಿಂದ ಉಲ್ಡ್ ಗಿಲ್ಡಾಳು ಕಣೋ, ಇಳಿರೋ ಕೆಳಗಡೆ. ಏ ಹೋಗ ಹೋಗಲ್ಲ, ನಾನಂತೂ ನಮ್ಮ ಅಮ್ಮನ್ ಇಳಿಯಾಕಲ್ಲ. ನಾನು ಕೂಡ ನಮ್ಮ ಅತ್ತೆನ್ ಬಿಟ್ಟು ಇಳಿಯಾಕಲ್ಲ ಕಣ್ರೋ, ನಾನ್ ಕಳ್ಸಲ್ಲ, ನಮ್ಮ ಅತ್ತೆನ್ ಎಲ್ಲೂ ಕಳ್ಸಲ್ಲ. ಏನೇನು, ಇಳಿಯಲ್ವಾ ಕೆಳಗಡೆ? ಕಳ್ಸಲ್ವಾ ನೀವುಗಳು? ಸರಿ ಬಿಡಿ, ಆಯ್ತು. ಏ, ಯಾವನ ಅವನು ಗುಂಡಿ ತೋಡ್ತಿರೋದಲ್ಲಿ? ಮೂರ್ ಜನಕ್ಕೆ ಸೇರ್ ಗುಂಡಿ ತೋಡಾತ್ಲಗಿ ಮೂರ್ ಜನನ ಹಾಕಿ ಮುಚ್ಬಿಡ್ತೀನಿ ಇವತ್ತು. ಏ, ಬೇಡ ಬೇಡ ಕಣ್ರೋ, ಎರಡೇ ತೋಡಿ ಸಾಕು, ಮೂರ್ ಬೇಡ. ನಾನಂತೆ ಇಳಿದ್ಬಿಟ್ಟೆ. ಸುಬ್ಬಿಗೆ ಅವ್ರ ಅತ್ತೆ ಕಂಡ್ರೆ ಭಾರಿ ಪ್ರೀತಿ, ಅವಳೆ ಜೊತೆಗೆ ಹೋಗ್ಬಿಡ್ತಾಳೆ ಅತ್ಲಾಗಿ. ಇಳ್ದೇನೆ ಸುಬ್ಬಿ, ಯಾಕೋ ಒಂದ್ ನಿಮಿಷಕ್ಕೆ ಮನ್ಸಿಗೆ ಸಂತೋಷ ಆಗ್ಬಿಡ್ತು, ನೀನು ಅತ್ಲಾಗ್ ಹೋಗ್ಬಿಡ್ತೀಯ ಅಂತ. ಇಳಿದ್ಬಿಟ್ಟ ಸಾಯ್ಬಿಡತ್ಲಾಗಿ. ನಾಲ್ಗೆಗ್ ಮೂಳಿಲ್ಲ ಅಂತ ಬಾಯಿಗೆ ಬಂದಂಗ್ ಬೊಗಳ್ತಿದ್ದೀರಾ? ಇಲ್ಲಿ ಕಾರ್ಯ ಎಲ್ಲ ಮುಗಿಲಿ, ನಿಮಗೆ ತಿಥಿ ಮಾಡ್ಬಿಡ್ತೀನಿ. ನಿಮ್ ಮೇಲೆ ನನಗೆ ಅಷ್ಟಿಷ್ಟು ಕೋಪ ಬರ್ತಿಲ್ಲ. ಎಷ್ಟ್ ಚೆನ್ನಾಗಿ ರೇಷ್ಮೆ ಸೀರೆ ಉಟ್ಕೊಂಡು, ಕುತ್ತಿಗೆ ತುಂಬಾ ಒಡವೆ ಹಾಕೊಂಡು ಒಳ್ಳೆ ಮದ್ವೆ ಮನೆಗೆ ಹೋಗಾರಂಗ್ ಹೊರಟಿದ್ದೆ. ನೋಡ್ ನೋಡಿ, ತಡೆದ್ಬಿಟ್ಟು ನನ್ನನ್ನೊಳ್ಳೆ ಬಿಕಾರಿ ತರ ಇಲ್ಲಿಗೆ ಬರೋ ತರ ಮಾಡಿದ್ರಿ. ಆ ನಿಮ್ ತಮ್ಮನ್ ಹೆಂಡತಿ ನೋಡಿ, ಹೆಂಗ್ 100 ಗ್ರಾಮಿನ ನೆಕ್ಲೆಸ್ ಹಾಕೊಂಡ್ ಹೆಂಗ್ ಮೆರಿತ್ ಕೂತಿದ್ದಾಳೆ, ಅವಳ ನ್ಯಾಲಿಗ್ ಬೀಳ. ಏನೋ ಬಾರಿ ಬಾರಿ ಹೇಳಿದ್ರಿ, ರೇಷ್ಮೆ ಸೀರೆ, ನೆಕ್ಲೆಸ್ಸು, ಸರ, ಒಡವೆ, ಬೆಳ್ಳಿ ಗಿಳ್ಳಿ ಎಲ್ಲ ಹಾಕೊಂಡು ಹೋದ್ರೆ ನೋಡ್ದವ್ರು ಏನ್ ಅನ್ನಕ್ಕಲ್ಲ, ನಿಮ್ಮ ಅಮ್ಮನ ಹತ್ರ ಎಂತದೋ ಕೆಜಿ ಚಿನ್ನ ಐತೆ, ನೀನೇ ಇಷ್ಟೊಂದ್ ದಡ್ಡಿ ಗ್ರ್ಯಾಂಡಾಗಿ ಹೋದ್ರೆ ನಿನಗ್ ಸಮಪಾಲ್ ಸಿಗಲ್ಲ ಅಂತ ಬಾರಿ ಬಾರಿ ಬೊಗಳಿದ್ರಿ. ನೋಡಿ, ಅವಳು ಹೆಂಗ್ ಹಾಕೊಂಡ್ ಮೆರಿತಿದ್ದಾಳೆ. ಥೋ, ನನ್ನನ್ನೊಳೆ ಬಿಕಾರಿ ತರ ಬರೋ ತರ ಮಾಡ್ಬಿಟ್ರಿ ಇಲ್ಲಿಗೆ. ಇಡೀ ಊರೂರ್ ಕೇರಿ ಜನ, ನೆಂಟ್ರು ಬೀಗ್ರು ಎಲ್ಲಾರು ಬರ್ತಾರೆ. ನೆಂಟ್ರುಗಳ ಮುಂದೆ ಒಳ್ಳೆ ತಿರ್ಕ್ರು ತರ ಕಾಣಿಸ್ತಿದ್ದೀನಲ್ಲಿ ನಾನು. ಇದೆಲ್ಲ ಆಗಿದ್ದು ನಿಮ್ಮಿಂದನೇ. ಎಷ್ಟು ಚೆನ್ನಾಗಿ ಶೋ ಕೊಡ್ಬೋದಿತ್ತು, ರೇಷ್ಮೆ ಸೀರೆ ಉಟ್ಕೊಂಡು, ಒಡವೆ ತೊಟ್ಕೊಂಡು ಒಳ್ಳೆ ಪೋಸ್ ಕೊಡ್ಬೋದಿತ್ತು ಅತ್ತೆ ಪಕ್ಕ ಕುತ್ಕೊಂಡು. ಒಳ್ಳೆ ಬಿಕಾರಿ ಮಾಡಿ ಹಾಕ್ಬಿಟ್ರಿ ನನ್ನನ್ನು ಇವತ್ತು. ಬಿಡಿ ಸುಬ್ಬಿ, ಯಾರೆಷ್ಟು ಚಿನ್ನ ಹಾಕೊಂಡ್ರೇನು, ನಮ್ಮ ಅಮ್ಮಂದು ನಿಂಗೆ ಅರ್ಧ ಕೊಡ್ಸೇ ಕೊಡಿಸ್ತೀನಿ ಕಣೆ, ತಲೆ ಕೆಡಿಸ್ಕೋಬೇಡ. ಸರಿ ಹಂಗಾರೆ ಕೊಡಿಸ್ತೀರಿ ತಾನೆ? ಬಿಡಿ ಅತ್ಲಾಗಿ, ಸ್ವಲ್ಪ ಹೊತ್ತು ಕರೆದು ಓವರ್ ಆಕ್ಟಿಂಗ್ ಮಾಡ್ಬಿಡ್ತೀನಿ. ಅತ್ತೆ, ಅಯ್ಯೋ ಅತ್ತೆ. ನಾನು ಇವಳಿಗಿಂತ ಸ್ವಲ್ಪ ಜೋರಾಗಿ ಹೇಳ್ತೀನಿ. ನೋಡ್ದವ್ರು ಸುಬ್ಬಿಗೆ ಅವ್ರ ಅತ್ತೆ ಮೇಲೆ ಎಷ್ಟೋ ಪ್ರೀತಿ ಅನ್ಕೋಬೇಕು. ನನ್ನನ್ನು ಒಬ್ಬಂಟಿ ಮಾಡು ಹೋಗ್ಬಿಟ್ಟಲ್ಲತ್ತೆ. ಅತ್ತಿಗೆಮ್ಮ, ಒಬ್ಬಂಟಿ ಆದೆ ಅನ್ಕೋಬೇಡಿ, ನೀವು ಹ್ಞೂ ಅಂದ್ರೆ ನಿಮ್ಮನ್ನು ಜೊತೆಗೆ ಕಳಿಸ್ಬಿಡ್ತೀನಿ ಅತ್ಲಾಗಿ. ನಾನು ಸುಬ್ಬಕ್ಕರಿಗಿಂತ ಜೋರಾಗಳ್ಬೇಕು. ರೀ ಜಲ್ಜಕ್ಕ, ಏನಿದು ತಮಾಷೆ? ಒಬ್ರಿಗೊಬ್ರು ಬಹಳ ಕಾಂಪಿಟೇಷನ್ ಅಲ್ಲಿ ಅಳ್ತಿದ್ದಾರೆ. ಹ್ಞೂ ಕಣೆ ಮಂಜ, ನೋಡಕ್ಕೊಳೆ ಬಹಳ ಕಾಮಿಡಿ ಆಗಿದೆ ಅಲ್ವಾ? ಅದಕ್ಕೆ ನಾನು ಸುಬ್ಬಕ್ಕ ಮತ್ತೆ ಸುಬ್ಬಣ್ಣನ ಜೊತೆ ಬಸ್ ಹತ್ಕೊಂಡ್ ಬಂದಿದ್ದತ್ಲಾಗಿ. ಈ ತರ ತಮಾಷೆ ಸೀರಿಯಲಲ್ಲೂ ಸಿಗಲ್ಲ ಬುಡಿ ಅತ್ಲಾಗಿ. ಏನ್ ಡ್ರಾಮಾ ಆಡ್ತಾರೆ, ಏನ್ ಡ್ರಾಮಾ ಆಡ್ತಾರೆ ಈ ಜನಗಳು. ಅಯ್ಯೋ ಭಗವಂತ, ನಮ್ಮ ಅತ್ತೆಗೋಸ್ಕರ ತಂದಿದ್ ಹಾರನ ಅಲ್ಲೇ ಬಿಟ್ಟು ಬಂದೆ. ಈಗಲೇ ತಂದು ಅವ್ರ ಫೇವ್ರೆಟ್ ಏಲಕ್ಕಿ ಹಾರ, ಗಂಧದ ಹಾರ ಎಲ್ಲ ಹಾಕ್ಬಿಡ್ತೀನಿ. ನಮ್ಮ ಅತ್ತೆಗೆ ಏಲಕ್ಕಿ ಹಾರ ಅಂದ್ರೆ ಭಾರಿ ಇಷ್ಟ.
ವಾ, ಹಂಗಾದ್ರೆ ನಮ್ಮತ್ತೆ ಸುಬ್ಬಕ್ಕನ ಹತ್ರ ಮಾತ್ರ ಹೇಳಿತ್ತ ಅಂತ ಅವ್ರಿಗೆ ಯಾವ ಹಾರ ಇಷ್ಟ ಅಂತ ಮೊದ್ಲೇ ಬುಕ್ಕಿಂಗ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಯ್ಯೋ ದೇವ್ರೆ, ಯಾರು ಇದು ಗುಲಾಬಿ ಹಾರ ಮುಡ್ಸಿರೋದು? ನಾನು ದುಃಖ, ಬೇಜಾರು, ಟೆನ್ಷನ್ ಅಲ್ಲಿ ಏನ್ ಹಾರ ತೊಡ್ಸಿದಾರೆ ಅಂತಾನೆ ನೋಡ್ಲಿಲ್ಲ. ಅಯ್ಯೋ, ನಿಮ್ಗಳ ಮಾರೆಗಿಷ್ಟು ಯಾಕ್ರೋ ಗುಲಾಬಿ ಹಾರ ತೊಡ್ಸಿದೀರಾ? ಅದು ಸುಬ್ಬಕ್ಕ, ಊರಲ್ಲಿ ಸಿಕ್ಕಿದ್ದು ಗುಲಾಬಿ ಹೂವನೇ, ಇದೇನ್ ಸಿಟಿನಾ ಏಲಕ್ಕಿ ಗಂಧದ ಹಾರ ಎಲ್ಲ ತರಕ್ಕೆ? ಅಯ್ಯೋ ಶಿವನೇ, ಅಲ್ಲ ಕಣೆ ಮಾರಾಗಿತ್ತಿ, ಅತ್ತೆ ಗುಲಾಬಿ ಹೂವ ಅಂದ್ರೆ ಅಲರ್ಜಿ ಅಲ್ವೇನೆ? ಗುಲಾಬಿ ಹೂವಿನ ವಾಸನೆ ಬರ್ತಿದ್ದಂಗೆ ಸೀನಿ ಸೀನಿ ಸೀನಿ, ಆಸ್ಪತ್ರೆಗೆ ಹೋಗಿ ಮಾತ್ರೆ ತಂದು ಕುಡಿಯೋವರೆಗೂ ಸೀನ್ತಿದ್ರು. ನಮ್ಮ ಅತ್ತೆಗೆ ಅಲರ್ಜಿ ಆಗಂತ ಗುಲಾಬಿ ಹೂವ ಮಾಡ್ಸಿದೀರಾ ನೀವುಗಳು. ಎಲ್ಲಾದ್ರೂ ಅಪ್ಪಿ ತಪ್ಪಿ ಗುಲಾಬಿ ವಾಸನೆ ತಡಿಯಕ್ ಆಗ್ದಲೆ ಎದ್ಗಿದ್ ಸೀನಾಕ್ ಶುರು ಮಾಡ್ಬಿಟ್ಟಾರು ಕಣ್ರೋ. ಯಾಮ ರಪ್ಪಿ ತಪ್ಪಿ ಎಲ್ಲಾದ್ರೂ ಇವ್ರು ಎದ್ಬಿಟ್ರೆ ನಾವುಗಳು ಹುಮ್ಮಸ್ಸಿಂದ ಮಾಡ್ಕೊಂಡಿರೋ ಅರೇಂಜ್ಮೆಂಟ್ ಎಲ್ಲ ಹೊಳೆಲಿ ಹುಣ್ಸೆ ಹಣ್ಣು ತೊಳ್ದಂಗ್ ಆಗ್ಬಿಡುತ್ತೆ. ಅಯ್ಯೋ ಸುಬ್ಬಕ್ಕ, ಹಂಗೆಲ್ಲ ಆಗ್ಬಾರ್ದು. ಇವಾಗ್ಲೇ ಈ ಹಾರ ತೆಗೆದು ಕಿತ್ತು ಬಿಸಾಕ್ ಬರ್ತೀನಿ 1 ಕಿಲೋಮೀಟರ್ ದೂರಕ್ಕೆ. ಹ್ಞೂ ಸರಿ, ಹಂಗಾರೆ ಹಂಗೆ ಮಾಡು. ನಾನು ಇವಾಗ್ಲೇ ಅತ್ತೆ ಫೇವ್ರೆಟ್ ಏಲಕ್ಕಿದು ಗಂಧದ ಹಾರ ತೊಡಸ್ಬಿಡ್ತೀನಿ. ಖುಷಿಯಾಗಿ ಆರಾಮಾಗಿ ಹಂಗೆ ಕುತ್ಕಂತಾರೆ, ಎದೊಳ ಸೀನೇ ಇಲ್ಲ ಬಿಡು. ಜಲ್ಜಕ್ಕ, ಏನಿದು, ಎಂತ ಕಾಮಿಡಿ ಸೀನ್ ನಡೀತಿದೆ. <laughs> ಒಬ್ರಿಗೊಬ್ರು ಕಾಂಪಿಟೇಷನ್ ಅಲ್ಲಿ ಅಳ್ತಾರೆ. ಮಿಸ್ ಆಗಿ ಎದ್ಗಿದ್ದಾರು ಅಂದ್ಬಿಟ್ಟು ಗುಲಾಬಿ ಹಾರ ತಗೊಂಡೋಗಿ ಬಿಸಾಕು ಅಂತಾನೂ ಹೇಳ್ತಾರೆ. ಇವ್ರುಗಳು ಏನ್ ಮಾತಾಡ್ತಿದ್ದಾರೆ ಅಂತ ಅವ್ರಿಗೆ ಅರ್ಥ ಆಗ್ತಿದ್ಯೋ ಇಲ್ವೋ. ಕೊನೆಗೂ ನಮ್ಮ ಅತ್ತೆಗೆ ಇಷ್ಟ ಅಂತ ಅವ್ರ ಫೇವ್ರೆಟ್ ಏಲಕ್ಕಿ ಆಮೇಲೆ ಗಂಧದಾರ ಹಾಕಿದೀನಿ. ಮುಂದಿನ ಕಾರ್ಯಕ್ರಮ ಶುರು ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಏನೆಲ್ಲ ಸೀನ್ ನಡೀತಿದೆ ಇಲ್ಲಿ ಅಂತ. ಸರಿ, ಹಂಗಾದ್ರೆ ಎಲ್ಲರೂ ಬೇಗ ಬೇಗ Chuppi's Cartoonಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ವಿಡಿಯೋದು ನೆಕ್ಸ್ಟ್ ಪಾರ್ಟ್ ಬೇಕು ಅಂದರೆ ಬೇಗ ಬೇಗ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ನಮಗೆ ತುಂಬ ಪ್ರೋತ್ಸಾಹ ಸಿಕ್ತಾಗ ಆಗುತ್ತೆ. ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. ವಾಟ್ಸಪ್ಪಲ್ಲಿ ತುಂಬ ವಿಡಿಯೋನ ಶೇರ್ ಮಾಡಿ. Thank you.